ಕನ್ನಡಿಗರೇ, ಗಿಲ್ಲಿ ಕೈಯಲ್ಲಿ ಗುಮ್ಮಿಸಿಕೊಂಡಿದ್ದ ಅಶ್ವಿನಿ ಕೇಳಿ ಕೇಳಿ ಮುಖ ಶೇಪ್ ಔಟ್ ಮಾಡಿಸಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಸೀಸನ್ 12 ಮೂರನೇ ವಾರದ ಅಂತಿಮ ಹಂತಕ್ಕೆ ಕಾಲಿಟ್ಟಿದೆ. ಮನೆಯಲ್ಲಿ ಸಂಭ್ರಮ, ವ್ಯಂಗ್ಯ, ಕಾಮಿಡಿ ಎಲ್ಲವೂ ಒಟ್ಟಿಗೆ ಮಿಶ್ರಣವಾಗಿ ಸಿಡಿಯುತ್ತಿದ್ದವು. ಆದರೆ ಈ ವಾರದ ಚಟುವಟಿಕೆ, ಪತ್ರಿಕಾಗೋಷ್ಠಿ ಟಾಸ್ಕ್ ಅದು ಮಾತ್ರ ಹೊಸ ಮಟ್ಟದ ರಂಗು ತಂದಿತು. ಫೈನಲಿಸ್ಟ್ಗಳೇ ಪತ್ರಕರ್ತರಾಗಿದ್ದರು, ಉಳಿದವರು ಪ್ರಶ್ನೆಗಳಿಗೆ ಸಿಲುಕಿ ಸೆಲೆಬ್ರಿಟಿಗಳಾದರು. ಇನ್ನು ಬಿಗ್ ಬಾಸ್ ಈ ಬಾರಿ ಕೊಟ್ಟ ಟಾಸ್ಕ್ ಸ್ವಲ್ಪ ವಿಭಿನ್ನ. ಮನೆಯಲ್ಲಿ ನಾಲ್ವರು ಫೈನಲಿಸ್ಟ್ಗಳು ಅಶ್ವಿನಿ ಗೌಡ, ರಾಧಿಕಾ ಶೆಟ್ಟಿ, Sudhi ಮತ್ತು ಮಾಳು ಇವರನ್ನು ಮಾಧ್ಯಮದ ಪ್ರತಿನಿಧಿಗಳಾಗಿ ಘೋಷಿಸಲಾಯಿತು. ಮತ್ತೆ ಉಳಿದ ಸ್ಪರ್ಧಿಗಳ ಮೇಲೆ ಮೈಕ್ ಹಿಡಿದು ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳು ಸುರಿಯಲು ಅವಕಾಶ ನೀಡಲಾಯಿತು. ಇನ್ನು ಮನೆಯ ವಾತಾವರಣ ಪತ್ರಿಕಾಗೋಷ್ಠಿಯಂತಿತ್ತು. ಕ್ಯಾಮರಾ, ಕಾಫಿ ಕಪ್ಗಳು, ಕುರ್ಚಿಗಳು, ಪ್ರಶ್ನೆಗಳು, ರಿಟರ್ನ್ ಉತ್ತರಗಳು ಎಲ್ಲವೂ ಪ್ರಾಮಾಣಿಕವಾಗಿ ಸಿದ್ಧವಾಗಿತ್ತು. ಆದರೆ ಇಷ್ಟೆಲ್ಲದರ ಮಧ್ಯೆ ಹೈಲೈಟ್ ಆಗೋದು giili nata. ಹೌದು, ಗಿಲ್ಲಿ ನಟನಿಗೆ ಕೇಳಿದ ಪ್ರಶ್ನೆಗಳಿಗೆ ತಿರುಗುತ್ತರ ಕೇಳಿ ಅಶ್ವಿನಿ ಮುಖ ಶೇಪ್ ಔಟ್ ಆಗಿದೆ. ಎಸ್, ಹಾಗಿದ್ರೆ ಅಶ್ವಿನಿ ಗೌಡ ಗಿಲ್ಲಿಗೆ ಏನೆಲ್ಲ ಪ್ರಶ್ನೆಗಳು ಕೇಳಿದ್ರು ಒಂದೊಂದಾಗಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಬಾಸ್. ಇನ್ನು ಅಶ್ವಿನಿ ಗೌಡ ಕೇಳ್ತಿದ್ದಾರೆ, ಈ ಮನೆಯೊಳಗೆ ನೀನು ಏನ್ ದಬ್ಬಾಕಿದ್ಯಾ ಹೇಳು ಎಂದು ಪ್ರಶ್ನೆ ಕೇಳ್ತಾರೆ. ಇನ್ನು giili nata ಹೀಗೆ ಹೇಳ್ತಾರೆ, ಸ್ನಾನ ಮಾಡಿ ಬಕೆಟ್ ದಬ್ಬಾಕಿದ್ದೀನಿ ಎಂದು ಹೇಳ್ತಾರೆ. ಮನೆ ಮಂದಿ ಎಲ್ಲ ನಗ್ತಾರೆ. ಇನ್ನು ಮಾತು ಮುಂದುವರೆಸಿದ ಗಿಲ್ಲಿ, ಎಲ್ಲದರಲ್ಲೂ ಇಲ್ಲಿ ಬೇರೆ ರೀತಿಯ ಆಟ ಇರುತ್ತೆ. Sudhi ಅಣ್ಣ ಎಲ್ಲರ ಬಾಟಲ್ ಮೇಲೆ ಹೆಸರು ಬರೆದುಕೊಡ್ತಾರೆ, ಅದು ಅವರ ಸ್ಟ್ರೆಂತ್. ನಾನು ಕಾಮಿಡಿ ಮಾಡೋದು ನನ್ನ ಸ್ಟ್ರೆಂತ್ ಎಂದು ಹೇಳಿದ್ದಾರೆ. ಒಂದೆಡೆ ಅಲ್ಲಿದ್ದ ಕಂಟೆಸ್ಟೆಂಟ್ ನಕ್ಕಿದರು, ಮತ್ತೊಂದೆಡೆ ಅಶ್ವಿನಿ ಸ್ವಲ್ಪ ಗಾಬರಿಗೊಂಡರು. ಅದು ಕೇವಲ ಉತ್ತರ ಅಲ್ಲ, ಅದು ಗಿಲ್ಲಿ ಸ್ಟೈಲ್. ಅದರಲ್ಲಿ ತಮಾಷೆಯೂ ಇತ್ತು, ಆತ್ಮವಿಶ್ವಾಸವೂ ಇತ್ತು. ಇನ್ನು ಗಿಲ್ಲಿ ಮುಂದುವರಿಸಿದ ಉತ್ತರಗಳು ಸರಳವಾದರೂ ತೀಕ್ಷ್ಣವಾದರೂ ಎಲ್ಲರಲ್ಲೂ ಒಂದೊಂದು ಸ್ಟ್ರೆಂತ್ ಬಣ್ಣಿಸಿದ್ದಾರೆ. ಹೌದು, ಅಶ್ವಿನಿ ಮೇಡಮ್ ಮಾತನಾಡೋದು ಅವರ ಸ್ಟ್ರೆಂತ್, Sudhi ಅಣ್ಣ ನಗಿಸುವುದು ಅವರ ಸ್ಟ್ರೆಂತ್, ಮಾಳು ಗಮನ ಸೆಳೆಯುವುದು ಅವರ ಸ್ಟ್ರೆಂತ್. ಆದರೆ ಕಾಮಿಡಿ ಮಾಡೋದು ನನ್ನ ಶಕ್ತಿ, ಅದನ್ನೇ ಜನ ಮೆಚ್ಚುತ್ತಾರೆ ಅಂತ ಹೇಳಿದ್ದಾರೆ ಗಿಲ್ಲಿ. ಈ ಮಾತು ಕೇವಲ ನಗುವಿಗೆ ಕಾರಣವಾಗಿರಲಿಲ್ಲ, ಅದು ಗಿಲ್ಲಿ ನಟನ ಆತ್ಮವಿಶ್ವಾಸದ ಪ್ರತೀಕವಾಗಿತ್ತು. ಇನ್ನು ಬಾಸ್, ಇದಾದ ಮೇಲೆ ಸುಧಿಯವರ ಒಂದು ಪ್ರಶ್ನೆ. ಸುಧಿಯವರು ಹೀಗೆ ಕೇಳ್ತಾರೆ, ಗಿಲ್ಲಿ ಅಂದ್ರೆ ಸಿಲ್ಲಿ ಅನ್ನೋ ಮಾತಿಗೆ ನಿಮ್ಮ ಅಭಿಪ್ರಾಯ ಏನು ಅಂತ. ಇನ್ನು ಗಿಲ್ಲಿಯ ಮುಖದಲ್ಲಿ ನಗು, ಆದರೆ ಕಣ್ಣುಗಳಲ್ಲಿ ಹೊಳಪು. giili nata ಹೇಳಿದ್ದು ಹೀಗೆ, ನಾನೇನು ಅಂತ ನನಗೆ ಗೊತ್ತಿರಬೇಕು. Sudhi ಅಣ್ಣನನ್ನು ಅಸುರ ಅಂತ ಕರೆಯುತ್ತಾರೆ, ವಿಡಿಯೋದಲ್ಲಿ ಓಡಾಡೋದನ್ನ ತೋರಿಸಿ ಕಾಮಿಡಿ ಮಾಡ್ತಾರೆ, ಹಾಗಂತ ಅವರನ್ನ ಸಿಲ್ಲಿ ಅಂತ ಕರೆಯಲು ಆಗುತ್ತಾ? ಆದ್ರೆ ಅವರು ಮಾತಾಡ್ತಾರೆ, ನಗಿಸ್ತಾರೆ, ಅದೇ ಅವರ ಸ್ಟ್ರೆಂತ್. ಹಾಗಾದ್ರೆ ನನ್ನದು ಅದೇ ಎಂದು ಹೇಳಿದ್ದಾರೆ ಗಿಲ್ಲಿ. ಈ ಮಾತು ಕೇಳಿದ ತಕ್ಷಣ ಮನೆಯಲ್ಲಿ ಕೆಲವರು ಹೋ ಹೋ ಎನ್ನುವ ಶಬ್ದ ಕೇಳಿಸಿತ್ತು. ಅಶ್ವಿನಿ ಸ್ವಲ್ಪ ಮುಖ ಕಿವಿಚ್ಕೊಂಡ್ರು, Sudhi ಸುಮ್ಮನೆ ಆದರು. ಇನ್ನು ಮುಂದಿನ ಪ್ರಶ್ನೆ ಹಾಟ್ ಆಗಿತ್ತು. ಅಶ್ವಿನಿ ಗೌಡ ಹೀಗೆ ಕೇಳಿದ್ರು, ಮನೆಯಲ್ಲಿ ಬನೀನ ಹಾಕೊಂಡು ಓಡಾಡ್ತಾ ಇರ್ತೀರಲ್ವಾ, ಯಾವ್ದಾದ್ರೂ ಬ್ರಾಂಡ್ಗೆ ಕೊಲಾಬ್ರೇಷನ್ ಆಗಿದ್ದೀರಾ ಎಂದು ಕೇಳ್ತಾರೆ. giili nata ಒಂದು ಕ್ಷಣ ಮೌನವಾಗಿ ನೇರವಾಗಿ ನೋಟ ಬಿಟ್ಟು ಹೇಳಿದ್ರು, ಮನೆಯಲ್ಲಿ ಕೆಲವರು ಸೀರೆ ಹಾಕಿಕೊಂಡು ಓಡಾಡ್ತಾರೆ, ಹಾಗಂತ ಅವರು ರೇಷ್ಮೆ ಸೀರೆ ಕೊಲಾಬ್ರೇಷನ್ ಆಗಿದ್ದಾರೆ ಅಂತ ಹೇಳೋಕೆ ಸಾಧ್ಯವಿಲ್ಲ ಅಲ್ವಾ ಎಂದು ಮುಖ ಶೇಪ್ ಔಟ್ ಆಗೋ ರೀತಿಯಲ್ಲಿ ಹೇಳಿದ್ದಾರೆ ಗಿಲ್ಲಿ. ಇನ್ನು ಈ ಮಾತಿನಿಂದ ಪೂರ್ಣ ಮನೆ ನಗುವಿನಿಂದ ಕಂಗೊಳಿಸಿತ್ತು. ಅದು ಕೇವಲ ಉತ್ತರ ಅಲ್ಲ, ಅದು ಬಿಗ್ ಬಾಸ್ ಮನೆಯ ಅತ್ಯುತ್ತಮ ವ್ಯಂಗ್ಯ ಕ್ಷಣಗಳಲ್ಲಿ ಒಂದಾಗಿತ್ತು. ಇನ್ನು ಇದಾದ ಮೇಲೆ ರಾಶಿಕಾ ಒಂದು ಪ್ರಶ್ನೆ ಇಡುತ್ತಾರೆ ಗಿಲ್ಲಿಗೆ, ನೀವ್ಯಾಕೆ ಫೈನಲಿಸ್ಟ್ ಆಗಲು ಅರ್ಹರು ಎಂದು.
ಹೊರಗೆ ಜನರು ನನ್ನನ್ನು ಹೇಗೆ ಇಷ್ಟಪಡ್ತಿದ್ದರೋ ಮನೆಯೊಳಗೂ ಅದೇ ನಾನು. ಜನರು ನನ್ನ ಕಾಮಿಡಿಗೆ ನಗುತ್ತಾರೆ, ಅದೇ ನನ್ನ ಗೆಲುವಿಗೆ ನಂಬಿಕೆ ಎಂದು ಹೇಳಿದ್ದಾರೆ. ಇನ್ನು ಇದು ಗಿಲ್ಲಿಯ ನಿಸ್ಸಂಶಯವಾದ ಆತ್ಮವಿಶ್ವಾಸದ ಕ್ಷಣ. ಇನ್ನು ಅಶ್ವಿನಿ ಗೌಡ ಮತ್ತೆ ಗಿಲ್ಲಿಗೆ ಒಂದು ಪ್ರಶ್ನೆ ಕೇಳ್ತಾರೆ, ಮನೆಯಲ್ಲಿ ಜಗಳ ಆಡ್ತಿದ್ರೆ ಟಿವಿ ನೋಡ್ತಾ ಎಂಜಾಯ್ ಮಾಡ್ತಿರ್ತೀರಾ ಎಂದು. ಇನ್ನು giili nata ನಗುತ್ತಾ ಅದಕ್ಕೆ ತಿರುಗೇಟು ಕೊಟ್ಟಿದ್ದಾರೆ. ಎರಡು ಜನ ಜಗಳ ಮಾಡಿದ್ರೆ ಮಧ್ಯೆ ಹೋದ್ರೆ ನೀನೇನ್ ಮಧ್ಯೆ ಬಂದೆ ಅಂತ ಕೇಳ್ತಾರೆ. ಸೈಡ್ನಲ್ಲಿ ಕುಳ್ತ್ರೆ ಸೈಡ್ನಲ್ಲಿ ಕುಳ್ತಿದ್ಯಾ ಅಂತ ಕೇಳ್ತಾರೆ. ಹೀಗಾಗಿ ನಾನು ಸುಮ್ಮನೆ ಕುಳಿತುಕೊಳ್ತೀನಿ, ಜಗಳ ನಿಂತ ಮೇಲೆ ಮಾತಾಡೋಣ ಅಂತ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಈ ಉತ್ತರ ಒಂದು ರೀತಿಯ ಬಿಗ್ ಬಾಸ್ ಪಾಠ ಆಗಿತ್ತು. ಎಲ್ಲರಿಗೂ ಅವರವರ ಮಿತಿ ತಿಳಿದಿರಬೇಕು, ಇಲ್ಲ ಅಂದ್ರೆ ಅಶ್ವಿನಿ ತರ ಅಹಂಕಾರ ದುರಹಂಕಾರ ಜಾಸ್ತಿ ಆಗುತ್ತೆ. ಇನ್ನು ಮತ್ತೆ ಅಶ್ವಿನಿ ಹೀಗೆ ಕೇಳ್ತಾರೆ, ನೀನು ಮಾಡಿದ್ರೆ ಕಾಮಿಡಿ, ಇತರರು ಮಾಡಿದ್ರೆ ಸ್ಟ್ರಾಟಜಿ ಅಲ್ವಾ ಎಂದು. ಇನ್ನು ಗಿಲ್ಲಿ ಹೇಳಿದ ಅದಕ್ಕೆ, ಟಾಸ್ಕ್ ಒಂದೆಡೆ, ವ್ಯಕ್ತಿತ್ವ ಮತ್ತೊಂದೆಡೆ. ಜನರು ಆಟಕ್ಕಿಂತ ವ್ಯಕ್ತಿಯ ನಡತೆ ನೋಡ್ತಾರೆ, ಕಾಮಿಡಿ ನನ್ನ ನಡತೆ, ಅದನ್ನೇ ಜನ ಮೆಚ್ಚುತ್ತಾರೆ ಎಂದರು. ಇನ್ನು ಮಾತು ಮುಂದುವರಿಸಿದ ಗಿಲ್ಲಿ, ಸೀಬೆಕಾಯಿ, ಜಾಕೆಟ್, ಮೇಕಪ್ ಕಿಟ್ ಪದೇ ಪದೇ ಅದನ್ನೇ ಕೇಳ್ತೀರಾ ಮೇಡಮ್, ಮುಂದೆ ಸೇಬನ್ನು ಕೇಳಿ, ಕೇಳಿದ್ನೇ ಕೇಳಿದ್ರೆ ಜನರಿಗೆ ಬೇಜಾರಾಗುತ್ತೆ ಎಂದು ವ್ಯಂಗ್ಯ ಮಾಡಿದ್ರು ಅಶ್ವಿನಿ ಅವರನ್ನು. ಇನ್ನು ಅಶ್ವಿನಿ ಅವರು ಏನು ಪ್ರಶ್ನೆಗಳು ಕೇಳದೆ ಸುಮ್ಮನಾದರು. ಗಿಲ್ಲಿ ಮುಗಿತಾ, ಪ್ರಶ್ನೆಗಳು ಮುಗಿತಾ ಎಂದು ಪತ್ರಿಕಾಗೋಷ್ಠಿಯಿಂದ ಹೊರಟರು. ಇನ್ನು ಮನೆಯಲ್ಲಿ ಅಶ್ವಿನಿ ಅವರಿಗೆ ಮುಖ ಶೇಫ್ ಔಟ್ ಆಗಿದ್ ನೋಡಿ ಮನೆಯಲ್ಲಿ ಎಲ್ಲರೂ ನಕ್ಕಿದರು. ಅಶ್ವಿನಿ ಗೌಡ ತಬ್ಬಿಬ್ಬಾದರು. ಬಿಗ್ ಬಾಸ್ ಫ್ಯಾನ್ಸ್ ಕಾಮೆಂಟ್ಗಳಲ್ಲಿ ಬರೆಯಲು ಶುರು ಮಾಡಿದ್ರು. ಒಬ್ರು ಹೀಗೆ ಹೇಳ್ತಾರೆ, ಗಿಲ್ಲಿ ಒನ್ ಲೈನ್ ಕಿಂಗ್ ಎಂದು. ಇನ್ನು ಅಶ್ವಿನಿ ಸ್ಪೀಚ್ಲೆಸ್ ಎಂದು ಇನ್ನೊಬ್ರು ಹೇಳ್ತಾರೆ. ಇನ್ನು Bigg Boss comedy crown to Gilli ಎಂದು ಮತ್ತೊಬ್ರು ಹೇಳ್ತಾರೆ. ಇನ್ನು ಈ ಪತ್ರಿಕಾಗೋಷ್ಠಿ ಕೇವಲ ಟಾಸ್ಕ್ ಅಲ್ಲ, ಅದು ಫೈನಲ್ಗೂ ಮುನ್ನದ ರಂಗಮಂಚ. ಅಶ್ವಿನಿಯ ದರ್ಪ, ಸುದಿಯ ನೋಟ, ರಾಶಿಕಾದ ಪ್ರಶ್ನೆಗಳು, ಮಾಳುವಿನ ನಗು ಎಲ್ಲವನ್ನು ಹಸನ್ಮುಖಿಯಾಗಿ ನಿಭಾಯಿಸಿದ giili nata ಈಗ ಪ್ರೇಕ್ಷಕರ ಹೃದಯದಲ್ಲಿ ಖಚಿತ ಫೈನಲಿಸ್ಟ್ ಆಗಿದ್ದಾರೆ. ಇದು ಗಿಲ್ಲಿಯ ಬಿಗ್ ಬಾಸ್ ಪಾಠ. ಹಾಸ್ಯವಿದ್ದರೆ ಹೋರಾಟವೂ ಸುಲಭ, ನಗುವಿನ ಮೂಲಕವೂ ಗೆಲುವು ಸಿಗುತ್ತದೆ. ಅಷ್ಟೇ ಅಲ್ಲ, ಈ ಸೀಸನ್ ಅಂತ್ಯದಲ್ಲಿ ನಗುವೇ ಟ್ರೋಫಿ ಆಗಬಹುದೆಂದು ನಿರೀಕ್ಷೆ ಕೂಡ ಹುಟ್ಟಿಸಿದೆ. ಹಾಗಾದ್ರೆ ಬಾಸ್, ನಿಮಗೆ ಇಷ್ಟವಾದ ಉತ್ತರ ಯಾರದು? ಅಶ್ವಿನಿಯ ಪ್ರಶ್ನೆ ಚುಟುಕಾಗಿತ್ತಾ ಅಥವಾ ಗಿಲ್ಲಿಯ ವ್ಯಂಗ್ಯ ಬಾಣ ಸಖತ್ತಾಗಿತ್ತಾ? ಮತ್ತು ಬಿಗ್ ಬಾಸ್ನ ಮುಂದಿನ ಅಪ್ಡೇಟ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ಪಡೆಯುತ್ತೀರಿ. ಹಾಗೆ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು ಬಾಸ್.